ಒಂದ್ ರೂಪಾಯಿ ಜೀರೋ ಇನ್ವೆಸ್ಟ್ಮೆಂಟ್ ಪಲಾವ್.
ನಂಬ್ಕೊಂಡು ಬಿದ್ವಿ.
ಮಂಗಲಂ.
ಫೈನಲ್ ಆಗಿ ಸಕ್ಸಸ್ಫುಲ್ ಆಗಿ ಲುಂಗಿ ಹಾಕ್ಯಂದ್ವಿ ನೋಡಿ. ಇವರಿಬ್ಬರು ದೊಡ್ಡ ದೊಡ್ಡ ಇವ್ರು ಮಾಡ್ದಂಗೆ ಮಾಡ್ತಾರೆ. ಆಯ್ತು ಗೈಸ್, ಇವಾಗ ಕಾಲೇಜ್ಗೆ ಹೋಗಿ ಕಾಲೇಜ್ನಲ್ಲಿ ಏನೇನಾಗ್ತಿದೆ ಅಂತ ಎಲ್ಲ ತೋರಿಸ್ತೀನಿ.
ಏ ಅದು ಅವಂದಾಗಲ್ಲ, ಅವಂದಾಗ.
ನಾವು ಇವನ್ ಗಾಡಿ ನಂಬ್ಕೊಂಡು ಬಿದ್ವಿ, ಗಾಡಿ ಕೈ ಕೊಡ್ತು. ಇವಾಗ ಆಟೋ ಮಾಡ್ಕೊಂಡು ಹೋಗೋ ಪರಿಸ್ಥಿತಿ ಬಂದಿದೆ. ನಮ್ದು ಇವತ್ತು ಭಾಳ ನಶೀಬ್ ಖರಾಬ್ ಐತಿ. ಟೈಮ್ ಅಲ್ಲಿ ಹನ್ನೊಂದು ಮುಕ್ಕಾಲಾಗಿದೆ, ಆದ್ರೂ ಹೋಗ್ತಾ ಇದೀವಿ. ಹೋಗಿ ಏನಾಗಿದೆ ಅಂತ ತೋರಿಸ್ತೀವಿ.
ಫಸ್ಟ್ ಟೈಮ್ ಫಸ್ಟ್ ಟೈಮ್ ಆಟೋದಾಗ ಕಾಲೇಜ್ ಹೊಂಟ್ರ.
ಫಸ್ಟ್ ಟೈಮ್ ಫಸ್ಟ್ ಟೈಮ್ ಮಾಡೋದು ಕಾಲೇಜ್ ಕೊಟ್ಟಿರೋದು. ಬಾಯ್ ಬಾಯ್.
ಶ್ರೀಶಾದಿಮಾನ್ಯಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ ಶಿವ ವಿಶ್ವೈಕಪಾಲಾಯ ಮಂಗಲಂ. ಹರಹ ಓಂ ಯಕ್ಷತ್.
ಇವರು ನಮ್ಮ ಪ್ರಿನ್ಸಿಪಲ್. ಗೈಸ್, ಅಲ್ಲಿ ಕೇಕ್ ಕಟ್ ಮಾಡ್ತಾವ್ರೆ.
ಮಗ, ಕೇಕ್ ಮಾತ್ರ ತಿನ್ನಕ್ ಹೋಗ್ಬೇಡ.
ಯಾಕೆ ಮಗ?
ಕೇಕ್ ಮಾತ್ರ ತಿನ್ನಕ್ ಹೋಗ್ಬೇಡ.
ಯಾಕೆ ಮಗ? ಅಂದ್ರೆ ನಾವು ಕೇಕಿಗೆ ರೊಕ್ಕ ಹಾಕಿಲ್ಲ ಅಂತನ? ಅದೇ ನಾನು ಐನೂರು ರೂಪಾಯಿ ಕೊಟ್ಟಿದ್ದೀನಿ ಕಣೋ.
ಬೇಡ ಮಗ, ಅವ್ರು ಅವರೇ ತಿನ್ಲಿ. ನಮಗೆ ನಾವು ನಾವು ಒಂದು ಕೇಕ್ ಕೊಡಿಸ್ಬಿಡೋಣ ಅವ್ರಿಗೆ.
ನೋಡ್ ಮಗ, ಇವ್ನು ಹಿಂಗೆ ಹೇಳ್ತಾವ್ರೆ, ಏನ್ ಮಾಡೋದು? ಕೇಕ್ ಬೇಡ ಅಂತವ್ರೆ.
ಬೋಲ ಮಗ.
ಫ್ರೀಯಾಗಿ ಚೆಕ್ ಕೇಕ್ ಕೊಡ್ತಾರೆ ಅಂದ್ರೆ ಎಷ್ಟು ಚಪ್ಪಲಿ ಹೊಡ್ತಾರೆ ನೋಡಿ.
ಬ್ಯಾಕ್ ಬ್ಯಾಕ್ ಬೆಂಚ್
ಬ್ಯಾಕ್ ಬೆಂಚರ್ಸು ನಾವು ಇಂಥವಕ್ಕೆಲ್ಲ ಹೋಗಲ್ಲ. ಇವರು ಅಷ್ಟೇ, ಇವರು ಅಷ್ಟೇ, ಇವರು ಅಷ್ಟೇ. ನಾವೆಲ್ಲ ಇಂಥವಕ್ಕೆಲ್ಲ ಇಷ್ಟ ಆಗಲ್ಲ. ಆದ್ರೂ ನೋಡ್ಕೊಳ್ಳಿ ಚೆನ್ನಾಗಿ. ದೇವರು ಇವರಿಗೆ ಆರೋಗ್ಯ, ಐಶ್ವರ್ಯ, ಅಂತಸ್ತು ಚೆನ್ನಾಗಿ ಕೊಟ್ಟು ಎಲ್ಲರೂ ಕಾಪಾಡಲಿ.
ಏ, ಅವ್ರಷ್ಟು ನೀನ್ ಹಾಕಿದಾರೆ, ಎಲ್ಲರೂ ಹಾಕಿದಾರೆ ಮಗ. ಅವರೆಲ್ಲ ಮೇಲೆ ಅವರೇ ತಿಂತಾ ಇದಾರೆ.
ಈ ಥರ ನಾಗಲೆಲ್ಲ ಹೇಳ್ಬಾರ್ದು. ಇವ ನೋಡಿ, ಆತುರದಿಂದ ಕಾಯ್ತಾ ಇದೆ ನಮ್ಮ ಪ್ರಕಾಶ್. ಇವ ಒಬ್ಬ, ಹಾಗೆ ನಾನೊಬ್ಬ. ಏ ಮಗ, ನೀವು ರೊಕ್ಕ ಹಾಕಿರಲ್ಲ. ಗೈಸ್, ಇದು ನ್ಯಾಯನಾ? ನೀವೇ ಹೇಳಿ. ಯೂಟ್ಯೂಬ್ ಚಾನಲ್ ಬಿಡ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೈಸ್, ಅವ್ರವರೇ ಮಾಡ್ಕೊಂಡಿದ್ದಾರೆ, ನಾವು ಏನಿಲ್ಲ. ಇಲ್ಲ ಪ್ರೇಕ್ಷಕರ ಚಪ್ಪಾಳೆ ಹೊಡ್ತಿದ್ದೀವಿ, ಏನೂ ಇಲ್ಲ. ಇವನೊಬ್ಬ ಆಟಿಟ್ಯೂಡ್ ಆಟಿಟ್ಯೂಡ್ ಅನ್ಕೊಂಡು ಇಲ್ಲಿ ನಮ್ ಕೇಕ್ ತಿನ್ನಕ್ ಬಿಡ್ತಿಲ್ಲ.
ಕೇಕ್ ತಿನ್ನಕ್ಕೆ ಬಿಡುವಲ್ಲ ಎಲ್ಲ ನಾ ಸುಮ್ಮನೆ
ಇವ ಒಬ್ಬ, ಇವ ಒಬ್ಬ. ನಮಗೆ ನೋಡಿದ್ರೆ ಕೇಕ್ ಕಾಯ್ತಾ ಇದೆ. ಇವ ನೋಡಿದ್ರೆ
ಇವನಿಗೆ ಇವನಿಗೆ ಬೇಡ ಇಲ್ಲ, ನಮಗೆ ಬೇಡ ಬೇಡ ಅಂತ.
ಏ ಇವನು.
ನಾವು ಇಷ್ಟೇ ತಿಂತಾವ, ನಮಗೆ ಕೊಟ್ರೆ ನಾವು ತಿಂತಾ ಇದೀನಿ, ಬೇಡ.
ಗೈಸ್,
ನೀವು ತಿಂತೀರಲ್ಲ ರಾಜ.
ಗೈಸ್, ಈ ವಿಡಿಯೋದಲ್ಲಿ ಒಂದೆರಡು ಮಾತುಗಳನ್ನ ಕಟ್ ಕಟ್ ಮಾಡಾಕ್ತೀವಿ, ಯಾಕಂದ್ರೆ ನಮ್ಗೆ ಆಗ ಬರ್ತಿರೋ ತುಂಬಾ ಜನ ಇದ್ದಾರೆ. ನಾವು ಸರಿಯಾಗಿ ಬೈದಾಡ್ಬಿಟ್ವಿ.
ಫಸ್ಟ್ ಟೈಮ್ ವ್ಲಾಗ್ ಮಾಡಕ ಟ್ರೈ ಮಾಡಿದ್ದಾರೆ. ತಪ್ಪಾಗಿದ್ರೆ ಕಮೆಂಟ್ ಹಾಕ್ರಿ, ಇಲ್ಲ ಆನ್ಸರ್ಸ್ ಎಲ್ಲರಿಗೆ ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ.
ಆದ್ರೂ ಒಂದೊಂದು ಮಾತು ಕಟ್ ಮಾಡಿಬಿಟ್ಟಿದ್ದೀವಿ, ಸಹಿಸ್ಕೊಳ್ಳಿ, ಯಾಕಂದ್ರೆ ನಮಗೂ ಆ ಥರ ಇದೆ ಭಾವನೆ ಇದೆ. ನೋಡಿ ಇಲ್ಲಿ ನೋಡ್ಕೊಳ್ರಿ, ಅವ್ರು ನಮಗೆ ಮೆಸ್ಸು.
ಏ ವೀರೇಶ,
ಗೈಸ್, college function ಅಲ್ಲಿ ಅರ್ಧಕ್ಕೆ ಹೋಗ್ಬಿಟ್ಟೆ, ಯಾಕಂದ್ರೆ ಈ ಲೋಡನ್ ಮಗ ಆರಾಮಿಲ್ಲ, ಅವ್ನು ಊಟ ಗೀಟ ಮಾಡಿಸಿ ಅವನ್ನೆಲ್ಲ ಇದು ಮಾಡಿ ಕರ್ಕೊಂಡ್ ಬಂದೆ.
free pulao double triple
ಇವಾಗ ಇವಾಗ ಪಲಾವ್ ಉಣ್ತಿದ್ದೀನಿ, ಏನೋ ಸರಿ ಆಗ್ತಿಲ್ಲ.
ನಾನು ನಾನು ನಾನು
ಇದು attitude
attitude pulao, attitude attitude pulao, attitude pulao. ಆಗಲೇ ಆಟಿಟ್ಯೂಡ್ ಪಲಾವ್ ತಿನ್ನಕ್ ಹೋಗಲ್ಲ ಹೋಗಲ್ಲ ಅಂದ್ ಈಗ ಎರಡೆರಡು ಟ್ಯಾಕ್ಸಿ ಅಂದ ಪಲಾವ್ ಬೇಕಾಗತ್ತಾನೆ. Attitude pulao, attitude pulao,
ತುಂಬಾ ನಮ್ಮ ಮಾವನ ಹೆಚ್ಚೇನಲ್ಲ ಅಂದು ಹೋಗಿ ಅವ್ನು ತೋರ್ಸ್ಕೊಂಬಂದು ಇವಾಗ ಕುಂತಿದ್ದೀನಿ.
attitude pulao. ಇವನ್ ಆಟಿಟ್ಯೂಡ್ ಪಲಾವ್
ಹೆಂಗ್ ಮಾಡ್ಬೇಡಿ, ಅಡ್ಡ ಮಾಡು.
ಹಿಂಗ ಆಫ್ ಮಾಡಿ ಆನ್ ಮಾಡ.
ಮಾ ಎಡದಾಗಿ ಹೋಗಿ ಎಡದಾಗಿದೆ. ಯಾಕೆ ಗೊತ್ತಾ, ತುಂಬಾ ಬೈಕ್ಗೋಸ್ಕರ ತುಂಬಾ ಪರದಾಡೀನಿ. ಹಾಗೆ ನಮ್ಮ ಮಾವಗ ಆರಾಮಿಲ್ಲ, ಇಲ್ಲಿ ಫಂಕ್ಷನ್ ಮಾಡ್ತಿದ್ದಾರೆ. ಏನೋ ಇವತ್ತೊಂಥರ
ನೋಡ್ರಿ ಬೇಕಾದ್ರೆ ಆರಾಮಲ್ಲ, ಕೈಯೆಲ್ಲ ಪಾಪ ಸ್ಟಿಚ್ ಹಾಕ್ಸೋದು ಆದ್ರೂ ಬಾಯಾಗ ಗುಟ್ಕ
ಇವನಿಗೆ ನೋಡಿ ಗೈಸ್,
ಎನರ್ಜಿ ಎನರ್ಜಿ ಅದು.
ಎನರ್ಜಿ ಬರೋದ್ರಿಂದ ಬೆಳಗ್ಗೆ
ಈ ಈ ವಯಸ್ಸಲ್ಲಿ
ಯಾ ಆಂಟಿಬಯೋಟಿಕ್ ಕೆಲಸ ಮಾಡಿಲ್ಲ ರೀ, ಗುಟ್ಕ ಕೆಲಸ ಮಾಡಿದೆ.
ಈ ಈ ವಯಸ್ಸಲ್ಲಿ ಎಚ್ I V ಬಂದಿದೆ ಅವನಿಗೆ. ತೂ ಅಕ್ಕ, ನಿನ್ ಫ್ಯಾನ್ ಆಗ್ಬಿಡೋಣ ಅಕ್ಕ. ನೋಡಿ ಇಲ್ಲಿ ನಮ್ಮ ರಾಗ ಒಂದು ಬಸಮ್ಮಕ್ಕನ್ ಮಾತಾಡ್ತಾರೆ.
Attitude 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 ರಾಗ ಆಟಿಟ್ಯೂಡ್ ಆಟಿಟ್ಯೂಡ್.
ಏ ಪಲಾವ್ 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 ಅಂದ್ರೆ ತಿಂಡಿ ಇದೆ, super,
ಪಲಾವ್ ಹೆಂಗೈತಿ ರಾಗ? ರಾಗ ಪಲಾವ್ ಹೆಂಗೈತಿ?
pulao ಹೆಂಗೈತೆ ಅಂತ ಹೇಳೇ ಇಲ್ಲ.
ವೆರಿ Taste.
Free pulao, free pulao, attitude pulao. Pulao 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 ಒಂದ್ ಪ್ಲೇಟ್ ಹತ್ತು ರೂಪಾಯಿ, ಎರಡು ಪ್ಲೇಟ್ ಇಪ್ಪತ್ತು ರೂಪಾಯಿ.
Pulao pulao ನನ್ನ ಹೆಸರು ಹೇಳಿ ಹಾಕೊಂಡು ಅವನೇ.
ಪವನ್ ಕುಮಾರ್
ಯಾಕಂದ್ರೆ ನಾನು ಹಾಕಿದ್ದೀನಿ ಮುನ್ನೂರು ರೂಪಾಯಿ, ಇವನು ಹಾಕಿಲ್ಲ.
ಗೋಳೆ ಮಾನು ಫಸ್ಟ್ ಗ್ರೂಪ್ ಇದು ಮಾಡಿ
ಗ್ರೂಪ್ ಇಂದ
ನಾವೇನು ಹಾಕಿಲ್ಲ
ನೆಲ್ಕ
ಒಂದು ಕೆಲಸ ಎಲ್ಲ ಒಂದು ಬರ್ತಿಲ್ಲ, ಫ್ರೀ ಪಲಾವ್.
ಗೈಸ್.
ಫ್ರೀ ಪಲಾವ್ ಒಂದ್ ರೂಪಾಯಿ ಜೀರೋ ಇನ್ವೆಸ್ಟ್ಮೆಂಟ್ ಪಲಾವ್.
ಅವ್ರು ಹೋದ್ರು
ಏ ಮುನ್ನೂರ ಐವತ್ತು ರೂಪಾಯಿ ಡ್ರೆಸ್ ಅಪ್ಪ ಮೇಲಿದೆ, ಮುನ್ನೂರ ಐವತ್ತು ಎರಡ್ನೂರು ರೂಪಾಯಿ ಟಾಪು.
ಏ ಹೌದು, ಲಬಟಿ ಮತ್ತೆ ಫ್ರೆಂಡ್.
ಗೈಸ್, ಇದು ಇದೆಯಲ್ಲ, ಅದು ಧಾರವಾಡದಲ್ಲಿ ತಿಂದಿದ್ದು, ನಮ್ಮ ಹುಡುಗಿ ಗಿಫ್ಟ್ ಆಗಿ ಮಾಡಿದ್ದು, ಏಳ್ನೂರ ಐವತ್ತು ರೂಪಾಯಿ.
ಏ ಏ ಯಾರು?
ಇದು ನಮ್ಮ ಕಾಲೇಜು. ರವೀಂದ್ರ ಪಲಾವ್.
ಹತ್ತೋಗ ಬಿಡು.
ಪೇಷಂಟ್ ಕರೀಂ ಖಾನ್ ಪೇಷಂಟ್.
ಏನ್ ಅಭಿಮಾನಿಗಳು ರೀ, ನಾವು ಕಾಲೇಜ್ ನಮಗೆ ಅಲ್ಲ, ಆ ಬೋಳಿ ಹೊರಗಿದೆ ಮತ್ತೆ ಮಾತಾಡ್ತಾನ.
ಕೈಗೆ ಟ್ರಿಚ್ಚು, ಬಾಯಲ್ಲಿ ಗುಟ್ಕ, ಬಾಯಲ್ಲಿ ಹೇಳಿ ಕೇಸರಿ.
ಮೂವರು ರೀತಿ ಇಲ್ಲೇ ಇದು ಆಟಿಟ್ಯೂಡ್ ಆಟಿಟ್ಯೂಡ್ ಮಾಡಮ್. ಮೊಸರು ಬಜ್ಜಿ.
ಪಾನ ಎರಡು ನಿಮಿಷ ಮೂರು ನಿಮಿಷ ವಿಡಿಯೋ.
ಗೈಸ್, ಇವರೆಲ್ಲ ನಮ್ಮ ಕ್ಲಾಸಲ್ಲಿ ಯಾರು ದೋಸ್ತ ಕಡೆ.
ಪಲಾವ್ ಪಲಾವ್
ಏ ವಿಡಿಯೋ ಬರಂಗಿಲ್ಲಪ್ಪ.
Only boys. ಇವರು ಆಗಲೇ ಮಂತ್ರ ಹೇಳಿದ್ರು ಪೂಜೆ ಮಾಡೋತ್ನಾಗ, ಮಸ್ತ್ ಮಂತ್ರ.
ಏ ಒಳ್ಳೆ ಮಾತ್ರ.
ಇವ್ರು ಪವನ.
ಹೆಡ್ ಹೆಡ್. ಏ ಮಗ,
ಥೂ, ಹಂಗೆಲ್ಲ ಯಾಕೆ ಮಾಡ್ತೀಯೋ?
ಏ ಅವನ ಡ್ರಾ ಮಾಡೋಣ, ಡ್ರಾ ಮಾಡೋಣ.
ಏ ಹಿಂಗ ರಾಗ ಇಲ್ಲಿ ನೋಡಿಲ್ಲಿ, ಹೆಂಗಲ್ಲ ಹೆಂಗಲ್ಲ ಏನೋ ನಾವು ಹೊಗಳಕ್ ಹೋದೆ ಅಂದ್ರೆ ಸಡಿತಾನೆ, ಅವನ ಹತ್ರ ಫೋನ್ ಇಲ್ಲ ಅಂದ್ರೆ ಸಡಿತಾನೆ. ಏ ಬೇಡ, ಏ ರಾಗ ಲಾಗ್ ಮಾಡಕತ್ತಿದ್ರೆ ಏನ್ ಹೇಳ್ತೀವಿ ಒಟ್ಟಾರೆ. ಈ ಲಾಗ್ ಇನ್ನೊಂದ್ ಮೂರ್ನಾಲ್ಕು ದಿವಸ, ಒಂದ್ ಐದು ದಿವಸದಲ್ಲಿ ಅಪ್ಲೋಡ್ ಆಗತ್ತೆ. ಎಲ್ಲ ಎಡಿಟಿಂಗ್ ಮುಗಿದು. ಎಡಿಟರ್ ಇವರೇ, ಇವರೇ ಎಡಿಟರು.
Attitude
ನಮ್ಮ ಕ್ಲಾಸ್ ಹುಡುಗರು ಭಾಳ ಒಳ್ಳೆಯವರು. ಅವರೆಲ್ಲ ನಮ್ಮ ಅಕ್ಕರು, ಅವರೆಲ್ಲ ನಮ್ಮ ಅಣ್ಣರು.
attitude attitude.
ನಮ್ಮ ಮುರಾರ್ಜಿ ಸ್ಟೈಲ್. ಇದು ನಮ್ಮ ಕಾಲೇಜು, ಕಾಲೇಜು ಶಾಶ್ವತ.
ಏ ಮಿಂಡ್ರಿ ಮಗ,
ಇನ್ ಮೂರು ದಿವಸ ಅಷ್ಟೇ ಕಾಲೇಜ್ ಬರೋದು, ಅತ್ಲಾಗೆಲ್ಲ ಎಕ್ಸಾಮು.
ಮಗ ಊಟ ಮಾಡುವ.
ಡಾಕ್ಟರ್ಗೆ ಆರಾಮಲ್ಲ.
ಡಾಕ್ಟ್ರಿಗೆ ಆರಾಮಿಲ್ಲ ನೋಡಿಲ್ಲ ಹೌದೇ.
ಹೆಚ್ಚು ಗೈಸ್ ಇಷ್ಟು ವಯಸ್ಸಲ್ಲೇ.
ಇಷ್ಟು ವಯಸ್ಸಲ್ಲೇ ಎಚ್ ಐ ವಿ ಬಂದೈತಂತೆ.
Haveri, Mysuru, Bengaluru, then etcetera locals.
ಏ ಇಲ್ಲಿ ತಾ ಇದು ಯಾವ್ದೋ
ನಾನು ಯಾಟಕ್ಕಿಲ್ಲಪ್ಪ.
ಅವನ್ ಏನಿಲ್ಲ ಗೈಸ್.
ಇವನು ಆಟಕ್ಕಿಲ್ಲ ಅಲ್ಲ, ಆಟದ ಮೇನ್ ಕ್ಯಾರೆಕ್ಟರ್ ಇವನು.
ಏ ಸೈನ್ಸ್ ತಗೊಂಬರ್ರಿ, ಕಾವೇರಿ ಅದಾರ.
ಆಟದ ಮೇನೆ ಮೇ
ನಿಮ್ದ ಮಾಡ್ಕೊಂಬರ್ತಾನೆ ಹೇಳ್ರಿ.
ನಾನೇ
ಇಲ್ಲೇ.
ಅಭಿ ಇವು ಎಳೆ ಕ್ಲಾಸ್ ಅಭಿ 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 ಎಳೆ ಕ್ಲಾಸ್ ಅಭಿ ಎಳೆ ಕ್ಲಾಸ್ ಮಿಸ್ ಮಾಡ್ಕೊಂಬೇಡ. ಹಿಂಗ ಒಂದ್ ರೌಂಡ್ ಹಾಕೋ ಕಲ್ತಲ್ಲ ಬರೋ. Attitude attitude.
ಹೌದಾ? ಎಂಟು ಎಂಟು ಫ್ಯಾನ್, ಎಂಟು ಫ್ಯಾನ್.
ಹದಿನೈದು ಹದಿನೈದು ಲೈಬ್ರರಿ ಕಾರ್ಡ ಕೊಡಲ್ಲ ನಮಗೆ.
ನಮ್ ಕಾಲೇಜ್ ನಮ್ ಕಾಲೇಜಿನ ಲೈಬ್ರರಿನೇ ಇಲ್ಲ.
ನಮ್ಮ ಕ್ಲಾಸ್ ಕಾಲೇಜಲ್ಲಿ ಲೈಬ್ರರಿ ಇಲ್ಲ. ಮೇಡಮ್ ಹೊಡೆದಿದ್ದಾರೆ.
ಪಂಚ್ ಆಗತ್ ನೀನ್ ಇವತ್ತು ಉಳಿದು.
ಕರೆದ್ರು ಹೋಗಲ್ಲ.
ಮ್ಯಾಮ್, ಹಾಯ್ ಅಂತ ಹೇಳಿದ್ರು.
ಅಂತೂ ನಮ್ದು ಯಾವ ಡೇ ಆಗಿರೋದು?
Ethnic day.
Ethnic day
Ethnic day ಅಂತೂ ಮುಗೀತು, ಚೆನ್ನಾಗಿತ್ತು.
ಫುಲ್ ಬೇಜಾರ
ಮೇಡಮ್ ಅವ್ರಿಗೆ ಒಂದು thanks ಹೇಳ್ಬೇಕು. ಮತ್ತು ಹುಡುಗರು ಏನು ಕ್ರೇಜ್ಗಳು, ವಿಡಿಯೋ ಹಾಕ್ತೀನಿ ನೋಡಿ, ಫುಲ್ ಕ್ರೇಜ್ ಇದೆ. ಏನು ಅನ್ಸಿಕೆ ನಿಮ್ಮದು?
ಇಲ್ಲ, ಎಂಟರ್ಟೈನ್ಮೆಂಟ್ ಹೆವಿ ಕಿಚ್ಚಿ ಕಿಚ್ಚಿ ಅಪ್ಪ ಗಂಟ್ಲ ಆಗ್ಬಿಡೈತೆ, ಹಂಗ ಆಗ್ಬಿಡ ಫುಲ್.
ಗಿಚ್ಚಿ ಗಿಲಿಗಿಲಿ ಒಂದು ಗಂಟ್ಲು ಮಾತಾಡಕ ಬರವಲ್ದು, ಹಂಗ ಆಗ್ಬಿಡತಿ.
ಇವರಿಬ್ಬರು
ಹಿಂಗ ಆಗ್ಬಾರ್ದು, ಹಿಂಗ ಆಗ್ಬಿಡೈತಿ
ಮುಗೀತು. ಇದು ನಮ್ದು ಲಾಸ್ಟ್ ಕೊನೆ ದಿನ, ಇದು ಕೊನೆ ಡೇಟು,
ನೋಡ್ರಿ. ಇನ್ನ ಅವರೆಲ್ಲ ಅವರೆಲ್ಲ
ಕಾಲೇಜ್ ಕಾಲೇಜ್
ಇದು ಕಾಲೇಜು.
ಅವರೆಲ್ಲ ಹುಡುಗ ಹುಡುಗಿಯರ್ ಸಿಕ್ಕಿದ್ರೆ ನಮ್ಗೆ ಯಾರೆಲ್ಲ ಸಿಂಗಲ್ಸ್
ನಾವು ಎಲ್ಲ ಇದು ಮಾಡ್ತಾ ಇದೀವಿ.
ಸಿಂಗಲ್ಸ್ ನಾವಲ್ಲ ನೋಡ, ಯಾವ ಇಲ್ಲ ಲೆಜೆಂಡ್ಸ್ ನಾವಲ್ಲ.
ನೋಡಿ, ಯಾರು ಇಲ್ಲ, ನಾವೇ ಬೇಗ ಹೋಗ್ತಿದ್ದೀವಿ. ಏನಕ್ಕೆ ಅಂದರೆ ಲಾಸ್ಟ್ ಹೋಗೋಕ್ಕೆ ಬೇಜಾರಾಗುತ್ತೆ, ಒಂಥರ ಏನೋ ಫೀಲ್ ಆಗುತ್ತೆ. ಅದಕ್ಕೆ ಸುಮ್ಮನೆ ನಾ ನಾವೇ ಫಸ್ಟ್ ಹೋಗ್ಬಿಟ್ರೆ ಏನೋ ಪ್ರಾಬ್ಲಮ್ ಇರಲ್ಲ ಅಂತ ನಾವೇ ಫಸ್ಟ್ ಹೋಗ್ತಾ ಇದ್ದೀವಿ.
ಲಾರಿ ಕೈ ಲಾರಿ ಕೈ ಲಾರಿ.
ಏನೋ ಲಿಟ್ರಲಿ ಬೇಜಾರಾಗ್ತಿದೆ ಇವಾಗ. ಇರಲಿ, ನೆಕ್ಸ್ಟು ಮುಂದೆ ಏನಾರು ಸಾಧನೆ ಮಾಡ.